ಮಹಾಶಿವರಾತ್ರಿ ಅಂಗವಾಗಿ ಫೆಬ್ರವರಿ ಇಪ್ಪತ್ತೇಳರ ಗುರುವಾರ ಹಾಸನದ ಬುಸ್ತೇನಹಳ್ಳಿಯ ಬ್ರಹ್ಮಲಿಂಗೇಶ್ವರ ದೇವಾಲಯದಲ್ಲಿ ಸಾವಿರಾರು ಭಕ್ತರಿಗೆ ಅನ್ನಸಂತರ್ಪಣೆಯನ್ನು ಏರ್ಪಡಿಸಲಾಗಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಅಭಿವೃದ್ಧಿ ಸೇವಾ ಸಮಿತಿ ಮನವಿ ಮಾಡಿದೆ. ಶಿವರಾತ್ರಿ ಹಬ್ಬದ ಹಿನ್ನೆಲೆ ನಗರದ ಹೊರವಲಯದಲ್ಲಿರುವ ಬುಸ್ತೇನಹಳ್ಳಿ ಬ್ರಹ್ಮಲಿಂಗೇಶ್ವರ ದೇವಾಲಯದಲ್ಲಿ ಮುಂಜಾನೆಯಿಂದಲೇ ವಿಶೇಷ ಪೂಜೆ, ಅಭಿಷೇಕಗಳು ನಡೆದು ಸುತ್ತಮುತ್ತಲ ಗ್ರಾಮದ ಭಕ್ತರು ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ಶಿವನ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ವಿವಿಸಿ ವಾಹಿನಿಯೊಟ್ಟಿಗೆ ಮಾತನಾಡಿದ ಗ್ರಾಮಸ್ಥರಾದ ಮಲ್ಲೇಶ್ ಹಾಗೂ ಬೊಮ್ಮೇಗೌಡ, ಶ್ರೀ ಬ್ರಹ್ಮಲಿಂಗೇಶ್ವರ ಸ್ವಾಮಿ ಅಭಿವೃದ್ಧಿ ಸೇವಾ ಸಮಿತಿ ಬುಸ್ತೇನಹಳ್ಳಿಯವರ ವತಿಯಿಂದ ಗ್ರಾಮದಲ್ಲಿರುವ ಬ್ರಹ್ಮಲಿಂಗೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮಹಾಶಿವರಾತ್ರಿ ಮಹೋತ್ಸವದ ಪ್ರಯುಕ್ತ ಇಂದು ವಿಶೇಷ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗಿದ್ದು, ಪ್ರತಿ ವರ್ಷದಂತೆ ಈ ಬಾರಿಯೂ ಇಪ್ಪತ್ತೇಳರ ಗುರುವಾರ ಎಂಟರಿಂದ ಹತ್ತು ಸಾವಿರ ಮಂದಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗಿದ್ದು, ಸುತ್ತಮುತ್ತಲ ಗ್ರಾಮಸ್ಥರು ಸೇರಿದಂತೆ ಅಪಾರ ಭಕ್ತಗಣ ಆಗಮಿಸಿ ಶಿವನ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿದರು.
ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತು ಮಹಾಶಿವರಾತ್ರಿ ಪ್ರಯುಕ್ತ ಉಪವಾಸ ಇರುತ್ತೆ, ಜಾಗರಣೆ ಇರುತ್ತೆ, ಪ್ರಸಾದ ವಿನಿಯೋಗ ಎಲ್ಲ ಮಾಡ್ತೀವಿ. ಈ ನಮ್ಮ ಬ್ರಹ್ಮಲಿಂಗೇಶ್ವರ, ಬಾಕ್ಲ ಚಿಕ್ಕಣ್ಣ ಮತ್ತು ಮಾಸ್ತ್ಯಮ್ಮ ಮತ್ತು ಆಂಜನೇಯ ಸ್ವಾಮಿ ಈ ಇದರಲ್ಲಿ ಉದ್ ಉದ್ಭವಿಸಿ ಪ್ರತಿ ಶಿವರಾತ್ರಿ ದಿವಸ, ಅಮಾವಾಸ್ಯೆ ಇದ್ರ ದಿವಸ ನಾವು ಶಿವರಾತ್ರಿ ಮಹೋತ್ಸವ ಅಂತ ಆಚರಣೆ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇಲ್ಲಿಗೆ ಇವತ್ತು ಕಡಲೆಕಾಳು ಉಸ್ಲಿ ಇದು ಎಲ್ಲ ಪ್ರಸಾದ ಮಾಡ್ತೀವಿ. ನಾಳೆ ಎಂಟರಿಂದ ಹತ್ತು ಸಾವಿರ ಜನದವರೆಗೆ ಅನ್ನದಾನ ಮಾಡ್ತೀವಿ. ಈ ನಮ್ಮ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಸುಮಾರು ಪುರಾತನ ಕಾಲದಿಂದಲೂ ಹೆಸರುವಾಸಿಯಾದಂಥ ದೇವಸ್ಥಾನ ಆಗಿದೆ. ಇಲ್ಲಿ ಕೆಲವರು ಮಕ್ಕಳಿಲ್ಲ ಅಂದವರು ಹರಕೆ ಹೊತ್ತವ್ರಿಗೆ ಮಕ್ಕಳಾಗಿದ್ದಂಥ ಒಂದು ಸತ್ಯ ಕಥೆನೂ ಇದೆ.
ನಮ್ಮೆಲ್ಲರ ಕುಲದೇವತೆಯಾದಂಥ ಶ್ರೀ ಬ್ರಹ್ಮಲಿಂಗೇಶ್ವರ ಸ್ವಾಮಿಯ ವಿಶೇಷ ಮಹೋತ್ಸವವನ್ನು ನಡೆಸ್ತಾ ಇದ್ದೇವೆ. ಮಹಾಶಿವರಾತ್ರಿ ಹಿನ್ನೆಲೆಯಲ್ಲಿ ಇಂದು ಮತ್ತು ನಾಳೆ ಎರಡು ದಿನಗಳ ಕಾಲ ವಿಶೇಷ ಪೂಜೆ ನಡೀತದೆ. ಇವತ್ತು ಬೆಳಗಿನಿಂದಲೂ ಪೂಜಾ ಕೈಂಕರ್ಯಗಳು ನಡೀತಾ ಇದೆ. ಸಂಜೆವರೆಗೂ ಕೂಡ ಇದು ಮುಂದುವರಿತದೆ. ನಾಳೆ ಮಹಾಮಂಗಳಾರತಿ ಮತ್ತು ಸಾವಿರಾರು ಜನರಿಗೆ ಪ್ರಸಾದ ವಿತರಣೆಯನ್ನು ನಮ್ಮ ಸಮಿತಿಯ ಸದಸ್ಯರೆಲ್ಲ ಸೇರಿ ಗ್ರಾಮಸ್ಥರು ಮತ್ತು ಈ ಬುಸ್ತೇನಹಳ್ಳಿ ಸುತ್ತಮುತ್ತಲ ಬೋನಹಳ್ಳಿ ಇರ್ಬೋದು, ಗವಿನಹಳ್ಳಿ ಇರ್ಬೋದು, ಕೆಂಚನಹಳ್ಳಿ ಇರ್ಬೋದು, ಹೀಗೆ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರು ಸೇರಿ ನಾಳಿನ ದಿನ ಸಾವಿರಾರು ಜನರಿಗೆ ಒಂದು ಅನ್ನ ಸಂತರ್ಪಣೆಯ ಕಾರ್ಯವನ್ನು ನಡ್ಸ್ಕೊ ನಡ್ಸ್ಕೊಡ್ತಾ ಇದ್ದೇವೆ. ಇದು ಹಲವಾರು ದಶಕಗಳಿಂದ ಈ ಹಿಂದಿನಿಂದಲೂ ಕೂಡ ನಡ್ಕೊಂಡು ಬಂದಿದೆ. ಈ ದೈವದ ಬಗ್ಗೆ ಈ ಭಾಗದಲ್ಲಿ ಅಪಾರವಾದಂತಹ ನಂಬಿಕೆ ಇದೆ. ಆದ್ದರಿಂದಲೇ ಇಲ್ಲಿ ಸಾವಿರಾರು ಜನ ವರ್ಷಕ್ಕೊಂದು ಸಾರಿ ಸೇರಿ ಬಹಳ ವಿಜೃಂಭಣೆಯಿಂದ ಪೂಜೆಯನ್ನು ನೆರವೇರಿಸ್ತಕ್ಕಂಥ ಕಾರ್ಯವನ್ನು ಈ ಹಿಂದಿನ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನು ನಾವು ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈ ಸಂದರ್ಭದಲ್ಲಿ ಸಮಿತಿ ಅಧ್ಯಕ್ಷರಾದ ಸತೀಶ್, ಕಾರ್ಯದರ್ಶಿ ಮಲ್ಲೇಶ್, ಗ್ರಾಮಸ್ಥರಾದ ಮಂಜುನಾಥ್ ಸ್ವಾಮಿ, ಗಣೇಶ್, ಪಾಪಣ್ಣ ಸೇರಿದಂತೆ ಇನ್ನಿತರರು ಹಾಜರಿದ್ದರು.